ಕೂಡ್ಲಿಗಿ ಮೀನುಗಳ ಮಾರಣ ಹೋಮ, ಕಾರಣ ನಿಗೂಢ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ಅಮರದೇವರ ಗುಡ್ಡ ಕೆರೆಯಲ್ಲಿ ಹಲವು ದಿನಗಳಿಂದ ಪ್ರತಿದಿನವೂ ಸಾವಿರಾರು ಮೀನುಗಳು ಸಾವನ್ನಪ್ಪಿ ದಡ ಸೇರುತ್ತಿವೆ. ನಿಖರ ಕಾರಣ ತಿಳಿಯದಾಗಿದ್ದು ನಿಗೂಢವಾಗಿದೆ. ಕೆರೆಯಲ್ಲಿ ಮೀನುಗಾರಿಕೆ ಮಾಡಲು ಗುತ್ತಿಗೆ ಪಡೆದವರು ಹೇಳುವುದಾದರೆ, ತಮಗಾಗದವರು ಯಾರೋ ಕೆರೆಯಲ್ಲಿ ವಿಷಮಿಶ್ರಣ ಮಾಡಿರುವ ಸಾಧ್ಯತೆ ಇದ್ದು, ಈ ಕಾರಣಕ್ಕಾಗಿ ಈ ರೀತಿ ಮೀನುಗಳು ಮರಣ ಒಪ್ಪುತ್ತಿವೆ. ಪರಿಣಾಮ ಸುಮಾರು 30 ಲಕ್ಷಕ್ಕೂ ಅಧಿಕ ಬೆಲೆಯ ಮೀನುಗಳು ಮರಣವಪ್ಪಿವೆ ಎಂದು ಮೀನುಗಾರಿಕೆ ಗುತ್ತಿಗೆದಾರರಾದ ಭೋವಿ ರಮೇಶ್ ತಮ್ಮ ಅಳಲು ತೋಡಿಕೊಂಡಿದ್ದಾರೆ. ಕಳೆದ ವರ್ಷದ ಹಿಂದೆ ಇದೇ ರೀತಿ ನಷ್ಟ ಅನುಭವಿಸಿದ್ದು, ಅದೇ ರೀತಿ ಈ ಬಾರಿಯೂ ಜರುಗಿದೆ. ಯಾರೋ ಕಿಡಿಗೇಡಿಗಳು ಕೆರೆಯ ನೀರಿಗೆ ವಿಷ ಬೆರೆಸಿದ್ದಾರೆಂಬ ಶಂಕೆಯನ್ನ ಅವರು ವ್ಯಕ್ತಪಡಿಸಿದ್ದಾರೆ. ಸಂಬಂಧಿಸಿದ ಇಲಾಖೆಗಳು ತಮಗಾದ ನಷ್ಟಕ್ಕೆ ಸೂಕ್ತ ಪರಿಹಾರ ಒದಗಿಸಿಕೊಡಬೇಕೆಂದು ಅವರು ಸಂಬಂಧಿಸಿದ ಇಲಾಖೆಗಳಿಗೆ ಮನವಿ ಮಾಡಿದ್ದಾರೆ.
ಹಲೋ. ಹಾಂ, ಬಂದ ವಿಡಿಯೋ ಮಾಡಕತ್ತಾರ. ಹಾಂ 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 ಹಾಂ, ಬಂದಿವಿ ಸರ್, ಒಂದು 7 ಮಂದಿ ಬಂದ್ವಿ. ಹಾಂ.
ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಅಮರದೇವರ ಗುಡ್ಡದ ಒಂದು ಊರಿನ ಕೆರೆಯಲ್ಲಿ ಸತತವಾಗಿ 5-6 ದಿನಗಳಿಂದ ಮೀನುಗಳು ಒಂದು ದಂಡೆಯಲ್ಲಿ ಬಂದು ಒಂದು ಸತ್ತು ಹೋಗ್ತಾ ಇದ್ದಾವೆ. ಇದ್ರ ಬಗ್ಗೆ ಇಲ್ಲಿ ಸ್ಥಳೀಯರು ಒಂದು ಹಲವಾರು ವರ್ಷಗಳಿಂದ ಇಲ್ಲೇ ಒಂದು ಮೀನುಗಾರಿಕೆಯನ್ನು ಮಾಡ್ತಾ ಇದ್ದಾರೆ. ಇವರ ಬಗ್ಗೆ ಇವರ ಬಳಿ ಒಂದೆರಡು ಅನುಭವದ ಮಾತನ್ನು ಕೇಳೋಣ. ಅಣ್ಣ, ಇಲ್ಲಿ ನೀವು ಎಷ್ಟು ವರ್ಷದಿಂದ ಮೀನು ಹಿಡಿತಾ ಇದ್ದೀರಿ?
ನಾವೀಗ ಸುಮಾರು ವರ್ಷದಿಂದ ಇಲ್ಲಿ ಹಿಡಿತೀವಿ.
ಈಗ ನಾವು ಕೇಳ್ಪಟ್ಟಿದ್ದೀವಿ, ಇಲ್ಲೊಂದು 5-6 ದಿನದಿಂದ ಮೀನುಗಳು ಈ ಥರ ಸಾಯ್ತಾ ಇದ್ದಾವಂತೆ ದಂಡೆಗೆ ಬಂದು. ಇದಕ್ಕೆ
ಈಗ ಒಂದು 5-6 ದಿನದ ಮತ್ತೆ ಸಾಯ್ತದವ. ಮತ್ತೆ ಈಗ ಒಂದು 2 ತಿಂಗಳ ಕೆಳಗೆ ಹಿಂಗೆ ಸಾಯ್ತಿದ್ವು.
ಈಗ ಇದ್ರ ಮುಂಚೆ ಯಾವ್ದಾದ ಈ ವರ್ಷ ಬಿಟ್ಟು ಇನ್ನು ಆ ಕಡೆ ವರ್ಷ ಯಾವುದಾದ್ರೂ ಏನಾದರೂ ಪ್ರಾಬ್ಲಮ್ ಆಗಿದ್ವಾ?
ಮತ್ತು ಆ ಕಡೆ ವರ್ಷ ಮೂರನೇ ವರ್ಷ ಕೆಳಗೂ ಹಂಗಾಯ್ತು.
ಈಗ ಇದು ಎಷ್ಟು ವರ್ಷದಿಂದ?
ಈಗ ಸುಮಾರು ಒಂದು 10-12 ವರ್ಷದಿಂದ ಹಿಂಗೆ ಆಗ್ಕತ್ತವ.
ಇದ್ರ ಬಗ್ಗೆ ಈ ಬಗ್ಗೆ ಯಾರಾದರೂ ನೀವು ಅಧಿಕಾರಿಗಳಿಗೆ ಏನಾದರೂ ದೂರಾದರೂ ಏನಾದರೂ ನೀಡಿದರೆ?
ಇಲ್ಲಿ ಏನು ಹೇಳಿದ್ರೆ ಯಾರು ಬರಲ್ಲ ಇಲ್ಲಿ. ಎಲ್ಲಿ ಪಂಚಾಯತಿಗೆ ಹೋಗಿ ಹೇಳಿದ್ರು ಯಾರು ಬರಲ್ಲ.
ಎಲ್ಲ ಪಂಚಾಯತಿಗಳಿಗೆ ನೀವೆಲ್ಲ ಒಂದು ಮಾಡಿದ್ದೀರಿ, ನಿಮ್ಮ ಪ್ರಯತ್ನ ಎಲ್ಲ ಮಾಡಿದ್ದೀರಿ, ಆದರೆ ಇದ್ರ ಬಗ್ಗೆ ಯಾವುದೇ ಅಧಿಕಾರಿಗಳು ತಲೆ ಕೆಡಿಸ್ಕೊಂಡಿಲ್ಲ.
ಹ್ಞೂ ಇಲ್ಲ, ಯಾರೂ ತಲೆ ಕೆಡ್ಸ್ಕೊಳಲ್ಲ.
ಈಗ ಸುಮಾರು ನೀವು ಮೀನು ಹಿಡಿತಾ ಒಂದು 2-3 ತಿಂಗಳಿಂದನೇ ಇದೇ ಥರ ಆಗಿತ್ತು.
2-3 ಹಿಂದೆ, 3 ತಿಂಗಳಿಂದ ಇದೇ ಥರ ಆಯಿತು.
ಹಾಂ,
ಮತ್ತು ಈಗ ವಾರದಿಂದ ಮತ್ತೆ ಇದೇ ಥರ ಆಯ್ತು.
ಇಲ್ಲಿ ಸ್ಥಳೀಯರು ಏನು ಹೇಳ್ತಾರಂತ ಕೇಳೋಣ. ಅಣ್ಣ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ನಮ್ಮ ಹೆಸರು ಚಂದ್ರು ಅಂತ. ಇಲ್ಲಿ ಹಲವಾರು ವರ್ಷಗಳಿಂದ ನೋಡ್ತಾ ಬಂದಿದ್ದೀವಿ. ಈ ಕೆರೆ ಕ್ಲೀನ್ ಇತ್ತು, ಏನು ಸಮಸ್ಯೆ ಹೂಳು ತೆಗ್ದಿಲ್ಲ, ಒಂದು ಗೊತ್ತಾಗ್ತಿಲ್ಲ. ಬಟ್ ಮೀನು ಬೆಳವಣಿಗೆ ಸಾಕಷ್ಟು ನೀರು ಇರ್ಬೇಕಂತ ಹೇಳ್ತಾರೆ. ಅದೇ ಪ್ರಕಾರವಾಗಿ ಯಥೇಚ್ಛವಾಗಿ ಜಾಗನೂ ಇರ್ಬೇಕಂತಾರೆ. ಎಲ್ಲ ಇದ್ದ ಇಷ್ಟ ತೊಂದರೆ. ಮೀನುಗಳು ಸಾಕಷ್ಟು ಸಾಯ್ತಾ ಇದ್ದಾವೆ. ಹೆಚ್ಚು ಕಮ್ಮಿ ಎಷ್ಟು ಒಂದು 4-5 ದಿನದಿಂದ ಎಷ್ಟು ದಿನ ಸತ್ತಿದ್ದಾವೆ?
ಟನ್ಗಟ್ಟಲೆ ಸಾಯ್ಕತ್ತವು.
ಟನ್ ಅಂದ್ರೆ 1,000 ಕೆಜಿಯಿಂದ 2,000 ಕೆಜಿ ತನಕ ಹಿಂಗೆ ಸಾಯ್ತಾ ಇದೆ. ಇಲ್ಲಿ ಮಾಲೀಕರಿಗೆ ನಷ್ಟ ಆಗ್ತಾಯಿದೆ, ಜೊತೆಗೆ ಮೀನು ಹಿಡಿಯೋಕಾರ ಅವ್ರ ಉಪಜೀವನಕ್ಕೂ ತೊಂದರೆ ಆಗ್ತಿದೆ. ಇಷ್ಟಿದ್ರ ಪರಿಣಾಮ ಬೇಕಾದ್ರೆ ನಿಭಾಯಿಸ್ತಕ್ಕಂಥದ್ದು ಸರ್ಕಾರಕ್ಕೆ ಸತಿ ಗಮನಕ್ಕೆ ಕೊಡ್ತಾ ಇಲ್ಲ.
ದನ ಕರುಗಳು ಕುಡಿಯೋಕೆ ಕೂಡ ತೊಂದರೆ.
ಅದನ್ನು.
ಅದ್ರ ಜೊತೆಗೆ ಊರಿನ ದನ ಕರುಗಳಿಗೆ ಸಹಿತ ನೀರಿಲ್ಲ ಕುಡಿಯೋಕ್ಕೆ.
ಈಗ ಬರೋದೇ ಇಲ್ಲ, ಆ ನೀರ ಕುಡಿಯೋಂಗಿಲ್ಲ ಅವು.
ಇವು ನೀರೆಲ್ಲ ಸ್ಮೆಲ್ ಬಂದ್ಬಿಟ್ಟಾವ ಆಲ್ರೆಡಿ. ಸ್ಮೆಲ್ ಬಂದಿರೋದ್ರಿಂದ ದನ ಕರುಗಳು ನೀರು ಸತಿ ಕುಡಿತಾ ಇಲ್ಲ. ಇಲ್ಲಿ ಸುಮಾರು ವರ್ಷಗಳಿಂದ ಕೆರೆಯನ್ನು ಹೂಳು ತೆಗೆಸ್ತಾ ಇರೋದು ಒಂದು ಮೇನ್ ಕಾರಣ ಅಂತ ನಮ್ಗೆ ಅನಿಸ್ತಾ ಇದೆ. ಅದ್ರ ಜೊತೆಗೆ ಇದು ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ಅಮರದೇವರಗುಡ್ಡ ಗ್ರಾಮದ ಕೆರೆ ಆಗಿರ್ತಕ್ಕಂಥ ಇದು ಗುಂಡಿನಹೊಳೆ ಎಸ್ಟೇಟ್ಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಕಕ್ಕುಪ್ಪೆ ಪಂಚಾಯತಿ ಸೇರಿರ್ತಕ್ಕಂಥದ್ದು.
ಕಕ್ಕ ಪಂಚಾಯತ್
ಕಕ್ಕುಪ್ಪೆ ಪಂಚಾಯತಿಯಿಂದ ಯಾವ ಒಬ್ಬ ಅಧಿಕಾರಿಗಳು ಇಲ್ಲಿವರೆಗೆ ಬಂದಿಲ್ಲ. ಯಾವ BO ಯಾರು PDO ಆಗಿರಲಿ ಬಂದಿಲ್ಲ, ವಿಲೇಜ್ ಅಕೌಂಟರ್ ಬಂದಿಲ್ಲ, ಯಾವ ಅಧಿಕಾರಿಗಳು ಸಹ ಇಲ್ಲಿ ಬಂದು ಏನಾಗಿದೆ, ಯಾಕೆ ಈ ಥರ ಆಗಿದೆ ಅಂತ ಇವತ್ತಿಗೂ ಪ್ರಶ್ನೆ ಮಾಡಿಲ್ಲ. ಅವ್ರು ಬಂದಿದ್ದು ಒಂದು ಸಲ ಯಾವಾಗ ಬಂದಿದ್ರು, ಈ ಊರಿನ ರೈತರು ಹೊಲಗಳಿಗೆ ಹೂಳೆತ್ತಕ್ಕಾದ್ರೆ ತಗೊಂಡು ಹೋಗ್ತಾಯಿದ್ರು, ಅದಕ್ಕೆ ನಿಲ್ಸಕ್ಕೆ ಅಷ್ಟೇ ಬಂದಿದ್ರು
ಆದರೂ ನೀವು
ನಿಲ್ಸಕ್ಕೆ ಹೋದ್ರೆ ಅಷ್ಟೇ.
ಹೊರತು ಬೇರೆ ಉದ್ದೇಶಕ್ಕೆ ಯಾವತ್ತೂ ಅವ್ರು ಬಂದಿಲ್ಲ. ಅವ್ರ ಹತ್ರ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ದಯವಿಟ್ಟು ಗುಂಡಿನಹೊಳೆ ಕೆರೆಗೆ ಬಂದು ನೋಡ್ರಿ, ಇಲ್ಲಿನ ವಾತಾವರಣ ನೋಡ್ರಿ ಒಂದು ಸಲ ಬಂದು. ಈ ಮಾಲೀಕರಿಗೆ ತುಂಬ ಲಾಸ್ ಆಗಿದೆ, ಇಲ್ಲಿನ ದನಕರುಗಳು ನೀರು ಸತಿಗಿಲ್ಲ ಕುಡಿಯೋಕ್ಕೆ ಬಂದು ಅದಕ್ಕೆ ಏನು ಪರಿಹಾರ ಇದೆಯೋ ಅದನ್ನು ನೀವು ನಿಮ್ಮ ಸರ್ಕಾರದಿಂದ ಮಾಡಿಕೊಡ್ಬೇಕಾಗಂತ ನಮ್ಮ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ.
ಅಧಿಕಾರಿಗಳ ಗಮನಕ್ಕೆ ತಂದಿದ್ರು ಬಗ್ಗೆ ಈ ಒಂದು ಮಾಲೀಕರು ಏನು ಹೇಳ್ತಾರೆ ಕೇಳೋಣ. ಸರ್ ನಮಸ್ತೆ, ನಿಮ್ಮ ಹೆಸರು?
ಸರ್ ರಮೇಶ್ ಅಂತ ಸರ್.
ಸರ್ ನೀವು ಪ್ರಾಪರ್ ಏಡಿಗುಡ್ಡನ?
ಹಾಂ, ಹೇಳಿ
ಈ ಒಂದು ಎಷ್ಟಕ್ಕೆ ನೀವು ಇದನ್ನು ಹರಾಜನ್ನು ಕೂತ್ಕೊಂಡಿದ್ದೀರಿ ಸರ್?
ಸರ್. ಇದು ಹರಾಜಾಗಿದ್ದು 4,10,000 ಸರ್ಕಾರ ಕಟ್ಟಿದ್ವಿ.
ಹಾಂ
ಈಗ ಸರ್ಕಾರದವರು ಮೀನು ಫಿಶ್ ಬಿಡ್ತಾರಂತ ಹೇಳಿದರು, ಅದನ್ನು ಬಿಡಲಿಲ್ಲ.
ಹಾಂ.
ನಾವು ಸ್ವತಃ ದುಡ್ಡಿನಲ್ಲಿ ತಂದು ಹಾಕಿದ್ವಿ. ಒಂದು ಹೆಚ್ಚು ಕಡಿಮೆ ಒಂದು 3 ಲಕ್ಷ ರೂಪಾಯಿ ಮೀನು ತಂದು ಹಾಕಿದ್ವಿ ಫಿಶು. ಆದರೆ ಈಗ 2 ತಿಂಗಳ ಮುಂದೆ ಹಿಂಗೆ ಸತ್ಬಿಟ್ವು. ಏನೋ ಸಣ್ಣ ಪುಟ್ಟ ಆಗೈತೆ ಅಂತೇಳಿ ನಾವು ಸುಮ್ಮನೆ ಇದ್ವಿ. ಈಗ ಮತ್ತೆ ಆದಮೇಲೆ ಈ ಕೆರೆ ನೀವೇ ನೋಡಿರಲ್ಲ ಸರ್, ಕೆರೆ ಎಲ್ಲ ವಾಸನೆ ಇಟ್ಟು ಐತೆಲ್ಲ, ದನ ಕರುಗಳಿಗೆ ಕೂಡ ನೀರು ತೊಂದರೆ ಆಗೈತೆ ಇಲ್ಲಿ. ಅದಕ್ಕಾಗಿ ಅದು ಈಗ ಪೂರ್ತಿ ಸಹಾಯಕ ಅದು ಏನಂತ ಗೊತ್ತಾಗ್ತಿಲ್ಲ ಇದು.
ಈಗ ನಿಮ್ಮ ಕಳೆದ 5-6 ದಿನದಿಂದಲೂ ಈ ಥರ ಆಗ್ತಾ ಇದೆ ಅಂತ ನಾನು ಕೇಳ್ಪಟ್ಟಿದ್ದೆ ಸರ್. ಇದೇ ಮೊದಲ
ಇಲ್ಲ ಸರ್, ಈಗ 2 ತಿಂಗಳ ಮುಂಚೆ ಒಂದು ಸಲ, ಈಗ 5-6 ದಿನದಿಂದ ಈ ಥರ ಸತ್ತು ಸತ್ತು ಹೋಗ್ತದೆ ಸರ್.
ಸರಿ, ಸುಮಾರು ನಿಮ್ಗೆ ಎಷ್ಟು ನಷ್ಟ ಆಗಿರ್ಬೋದು ಸರ್?
ಸುಮಾರು ಅಂದ್ರೆ ನಮಗೆ ಹೆಚ್ಚು ಕಡಿಮೆ ಒಂದು 8-10 ಲಕ್ಷ ಲಾಸ್ ಸರ್ ಇದು. ನಮಗೆ ಅದು ಸರ್ಕಾರ ಏನೈತೋ ಅದನ್ನು ನಮಗೆ
ಅನುವು ಮಾಡಿ ಕೊಡ್ಬೇಕು.
ಕೊಡ್ಬೇಕು.
ಸರ್, ಹಾಗೆ ನಾವು ಜೊತೆಗೆ ಇದನ್ನ ನಾವು ಗಮನಿಸಿದ್ವಿ. ಈ ಒಂದು ಕೆರೆಯನ್ನ ಹೂಳೆತ್ತ ಕಾರ್ಯ ಸಹ ಆಗಿಲ್ಲ ಅಂತ ಸ್ಥಳೀಯರು
ರಮೇಶ.
ಸರ್, ಈಗ ಹೆಚ್ಚು ಕಡಿಮೆ ನಮಗೆ ಅನಿಸಿದ
ಹೇಳ್ತಾ ಇದ್ದಾರೆ ಸರ್.
ಸ್ವಲ್ಪ ಹಿಂಗೆ ಹಿಡ್ಕೊಳ್ಳೋ.
ಪ್ರಕಾರ ಒಂದು 15 ವರ್ಷದಿಂದ ಹೂಳೆತ್ತಿಲ್ಲ.
ರಮೇಶ.
ಒಂದು 15 ವರ್ಷದಿಂದ ಈ ಕೆರೆ ಏರಿಯ ಮೇಲೆ ಏನು ಕ್ಲೀನ್ ಮಾಡಿಲ್ಲ. ಆಮೇಲೆ ಇಲ್ಲಿ ಡ್ಯಾಮೇಜ್ ಆಗಿತ್ತು ಕೆರೆ. ಆ ಊರವರೆಲ್ಲ ಬಂದು ಅದನ್ನ ಉಸುಕಿನ ಚೀಲ ಹಾಕಿ ತುಂಬಿದ್ವಿ. ಈಗ ಎಲ್ಲೇ ಡ್ಯಾಮೇಜ್ ಆದ್ರೂ ನೋಡೋಣ ಅಂದ್ರೆ ಅದು ಏರಿಯಿಂದ ಹೋಗಕ್ಕಲ್ಲ. ನೀವೇ ನೋಡಿದ್ರಲ್ಲ, ಎಲ್ಲ ಗಿಡ ಗಟ್ಟೆ ಬೆಳೆದ್ಬಿಟ್ಟವ. ಅದು ಮುಂದೆ ತೊಂದರೆ ಆದ್ರೂ ಕೂಡ ಮುಂದೆ ಊರಿದ್ದಾವೆ, ಅವ್ರು ತೊಂದರೆ ಆಗ್ತದೆ ಅವರೆಲ್ಲ.
ಬೇರು ಪಾರು ಹೋಗಿದ್ದಾವೆ ಸರ್, ಅದರಲ್ಲಿ ಬೇರು ಪಾರು ಹೋಗಿದ್ದಾವೆ. ಬೇರೆಲ್ಲ ಹೋಗ್ತಿದ್ದಂಗೆಲ್ಲ ಅವು ಕಟವಾಡೆಲ್ಲ ಇದಾಗುತ್ತೆ. ಅವೆಲ್ಲ ಸ್ವಲ್ಪ ವಾಣ ಮಾಡಕ್ಕೆ ಸರ್.
ಅದು ಬಂದು ಮಾಡಿ ಸರ್ಕಾರದವ್ರು ಮಾಡಿಕೊಡ್ಬೇಕು.
ಒಟ್ಟು ಯಾರು ಬಂದಿಲ್ಲ ನೋಡಂಗ ಇಲ್ಲ ಅವ್ರು ಯಾರು.
ಹಾಂ,
ಒಟ್ಟು ಮೀನು ಸಾಕ್ಲಿಕ್ಕೆ ಯೋಗ್ಯವಲ್ಲ ಅಂತ ಹೇಳ್ರಿ.
ಹಾಂ
ಹೌದು, ಈಗ ಪಕ್ಕದಾಗೆ ನಾವು ಗಮನಿಸಿದ್ವಿ ಅರಣ್ಯ ಕೂಡ ಇದೆ.
ಹೌದು.
ಹಲವಾರು ಪ್ರಾಣಿ ಪಕ್ಷಿಗಳು ಇದನ್ನೇ ಈ ಕೆರೆಯನ್ನೇ ಅವಲಂಬಿಸ
ಹೋದ ಸಲ ಪ್ರಾಣಿ
ಹೌದೌದು
ಆಗಿದ್ದಾವೆ.
ಕುಡ್ತಿದ್ದಾವೆ ಸರ್, ನೀರು
ಹೌದು.
ಸತ್ತದ ಸರ್ ಪ್ರಾಣಿಗಳೆಲ್ಲ.
ಕುಡ್ತಿದ್ದಾವೆ,
ಪ್ರಾಣಿ ಅವು ಗುಬ್ಬಿ ಗಿಬ್ಬಿ ಅವು ಬಂದು ಸತ್ತದ.
ಎಲ್ಲ ನೀರು ಕುಡ್ತಿದ್ದಾವೆ.
ಆದಷ್ಟು ನಾವು ಏನೋ ಮಾಡಿದ್ವಿ, ಆದ್ರೆ ಪ್ರಯತ್ನ ಮಾಡಿದ್ರು ಕೂಡ ಇದು ಏನಂದ್ರೆ ಬೆಳವಣಿಗೆ ಬರ್ತಾ ಇಲ್ಲ. ಇದ್ರ ಮೀನು ಏನು ಏನು ಹಾಕಿದ್ರು ಬರ್ತಾಯಿಲ್ಲ.
ಈ ಬಗ್ಗೆ ನೀವೆಲ್ಲ ಅಧಿಕಾರಿಗಳ ಮುಖ ತಂದಿದ್ದೀರಾ?
ಹ್ಞೂ,
ಎಲ್ಲರಿಗೆ ಹೇಳಿ ಪಂಚಾಯತಿಗೆ ಹೋದ್ರೆ ಇದು ಮೀನು ಆಫೀಸಿಗೆ ಅದಕ್ಕೆ ಹೋದ್ರೆ ಅಲ್ಲಿಗೆ ಹೋದ್ರೆ ಅಲ್ಲಿಗೆ ಹೋದ್ರೆ ಅಂತ ಹೇಳ್ತಾರೆ ಅವ್ರು.
ಪಂಚಾಯ್ತಿಗೆ ಹೋಗಿದ್ವಿ. ಪಂಚಾಯ್ತಿಗೆ ಹೋದ್ರೆ ಇಲ್ಲ ನಮಗೆ ಮೀನುಗಾರಿಕೆ ಆಫೀಸಿಗೆ ಸಂಬಂಧಪಟ್ಟದ್ದು ಅಂತ ಹೇಳ್ತಾರೆ. ಈಗ ಅಲ್ಲಿ ಮೀನುಗಾರ ಆಫೀಸಿಗೆ ಹೋಗಿದ್ರಾಗ ಇಲ್ಲ ನೀವು ಪಂಚಾಯ್ತಿಗೆ ಒಂದು ಅರ್ಜಿ ಕೊಟ್ಟು, DC ಅವ್ರಿಗೆ ಒಂದು ಅರ್ಜಿ ಕೊಟ್ಟು, MLA ಸರ್ಗೆ ಒಂದು ಅರ್ಜಿ ಕೊಡು ಅಂತ ಹೇಳಿದ್ದಾರೆ ಅವರು. ಆ ಕೆಲಸ ನಾವು ಮಾಡ್ತೀವಿ.
4 ಲಕ್ಷ ಚಿಲ್ಲರೆ ಈ ಕೆರೆ ಹರಾಜಾಗಿದ್ದು, ಅದ್ರ ಜೊತೆಗೆ ಈ ಲಕ್ಷಾಂತರ ರೂಪಾಯಿ 2.5-3 ಲಕ್ಷ ರೂಪಾಯಿ ಕೊಟ್ಟು ಮರಿ ಬಿಟ್ಟರು.
ಮರಿ
ಈಗ ಈ ಥರ ದಿನ ಸಾಯ್ತಾ ಇದ್ರೆ, ಡೈಲಿ ಟನ್ಗಟ್ಟಲೆ ಸಾಯ್ತಾ ಇದ್ರೆ ಅವ್ರು ಏನು ಮಾಡಬೇಕು ಮಾಲೀಕರು? ಅವ್ರ ಮುಂದಿನ ಜೀವನ ಹೆಂಗೆ? ಅದನ್ನೇ ನಂಬ್ಕೊಂಡು ಇಲ್ಲಿ ಮೀನುಗಾರರು ಹೆಂಗೆ ಜೀವನ ಮಾಡಬೇಕು?
ಈಗ ಈ ಹಿಂದೆ ಇದ್ದಂಥ ಮಾಲೀಕರು ಸಹ ನಷ್ಟವನ್ನು ಅನುಭವಿಸಿದ್ದಾರೆ.
ನಷ್ಟ ಅನುಭವಿಸಿದ್ದಾರೆ. ಅದೇ ರೀತಿಯಾಗಿ ಈಗಿನ ಮಾಲೀಕರ ಸತಿ ತುಂಬ ನಷ್ಟ ಅನುಭವಿಸ್ತಾ ಇದ್ದಾರೆ. ಅವರಿಗೆ ಸರ್ಕಾರದಿಂದ ಇದು ಏನು ಲಾಸ್ ಆಗಿದೆಯೋ ಅದನ್ನು ಸರ್ಕಾರನೇ ತುಂಬಿಸ್ಕೊಡ್ಬೇಕು. ಅದಕ್ಕೆ ಸರ್ಕಾರ ಇದಕ್ಕೆ ಈ ಕಡೆಗೆ ಅವ್ರದ್ದು ಗಮನ ಹರಿಸಿ ಇದಕ್ಕೆ ಪರಿಹಾರನ ಸರ್ಕಾರನೇ ಕೊಡಬೇಕಂತ ಸರ್ಕಾರದಲ್ಲಿ ನಾವು ತುಂಬ ಏಡಿಗುಡ್ಡದ ಜನತೆ ಪರವಾಗಿ, ಮಾಲೀಕರ ಪರವಾಗಿ ನಾವು ಕೇಳ್ಕೊಳ್ತಾ ಇದ್ದೀವಿ. ಅವರು ಈ ಕಡೆ ಬಂದುಬಿಟ್ಟು ನೋಡಿ ಇದು ಏನಾಗಿದೆ ಪರಿಹಾರ ಕೊಡಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಈ ದನ ಕರ್ಕೊಂಡು ರೈತರು ಪಾಪ ನೀರು ಕುಡಿಯೋಣ.
ಇನ್ನೊಂದು ಸರ್ಕಾರದವ್ರು ಕೇಳ್ಕೊಂತ ಇದ್ದಾರೆ, ಸರ್ಕಾರದ ಮೀನುಗಳು ತಂದು ಕೊಟ್ಟರೆ ಮಾತ್ರ ನಾವು ಪರಿಹಾರ ಕೊಡೋಕೆ ಸಾಧ್ಯ ಅದು ಇದು ಅಂತ ಹೇಳ್ತಾರೆ. ಬಟ್ ಆ ಕ್ಷಣದಲ್ಲಿ ಒಂದು ಉದಾಹರಣೆಗೆ ನಾವು ರೈತರು ಉಳುಮೆ ಮಾಡ್ತೀವಿ ಅಂದ್ರೆ ಗೊಬ್ಬರ ಬೀಜ ಸಿಗ್ಬೇಕಂದ್ರೆ ಟೈಮ್ ಸರಿ ಯಾವೂ ಸಿಗಲ್ಲ, ಖಾಸಗಿ ವಲಯಕ್ಕೆ ಹೋಗಲೇಬೇಕಾಗುತ್ತೆ.
ಸರ್ಕಾರ ಮೀನು ಕೊಟ್ಟಿಲ್ಲ ಈ ಸಲ.
ಅದೇ ರೀತಿಯಾಗಿ ನಾವು ಕೆಲವು ಸರ್ಕಾರದ ಮೀನು ಸಿಗ್ಲಿದ್ದ ಕಾರಣಕ್ಕೆ ಕಾಟ್ಲ, ಗೌರಿ ಇನ್ನಿತರ ಹಲವಾರು ಮೀನುಗಳನ್ನು ನಾವು ಬಿಟ್ಟು ಈ ತೊಂದರೆ ಅನುಭವಿಸಿದ್ವಿ.
ಸಕ್ರೆ ಅವರು ವರ್ಷ ವರ್ಷ ಹಾಕ್ತಿದ್ರು, ಅವರು ಈ ವರ್ಷ ಅವರು ಹಾಕಿಲ್ಲ.
ಅವರು ಕೂಡ ಈ ಸಲ ಗಮನಿಸಿಲ್ಲ. ಅವರು ಸಹಕಾರ ಕೊಟ್ಟಿದ್ರೆ ನಾವು ಯಾಕೆ ಈ ಥರ ತೊಂದರೆ ಅನುಭವಿಸ್ತಿದ್ವಿ.
ಹಾಂ, ಅವರು ಹಾಕ್ಲಿಲ್ಲ. ಪ್ರತಿಯೊಂದು ಕೆರೆಗೆ ಹಾಕ್ತಿದ್ರು ಫ್ರೀ ಅವರು.
ಹಂಗಾಗಿ ಎಲ್ಲದು ಆರ್ಥಿಕವಾಗಿ ತುಂಬ ನಷ್ಟ ಆಗಿದೆ. ದಯಮಾಡಿ ಇದ್ರದ್ದು ಈಗ.